ಲಾಲು ಕುಟುಂಬದಲ್ಲಿ ಏನ್ ನಡೀತಾ ಇದೆ? ಅವ್ರು ಯಾಕೆ ತಮ್ಮ ಹಿರಿಯ ಮಗನನ್ನ ಪಕ್ಷದಿಂದ ಮಾತ್ರವಲ್ಲ ಕುಟುಂಬದಿಂದಲೂ ಹೊರಹಾಕಿದ್ದಾರೆ? ಚುನಾವಣೆ ಹೊತ್ತಲ್ಲಿ ಇದೊಂದು ಅವರ ರಾಜಕೀಯ ತಂತ್ರ ಅಂತ ಹೇಳಲಾಗ್ತಿರೋದು ನಿಜಾನ? ಲಾಲು ಯಾದವ್ ಈಗ ತಮ್ಮ ಹಿರಿಯ ಮಗ ತೇಜ್ ಪ್ರತಾಪ್ ಯಾದವ್ ಅವರನ್ನ ಕುಟುಂಬದಿಂದಲೂ ಪಕ್ಷದಿಂದಲೂ ಹೊರಹಾಕಿದ್ದಾರೆ. ತೇಜ್ ಪ್ರತಾಪ್ ಯಾದವ್ ಶಾಸಕರಾಗಿದ್ದಾರೆ. ಬಹಳ ಬಾರಿ ವಿಚಿತ್ರ ಕಾರಣಗಳಿಗಾಗಿ ಸುದ್ದಿಯಾಗುತ್ತಿರುವ ಅವರು ಈಗ ಅವರ ತಂದೆ ಅವರನ್ನ ಕುಟುಂಬದಿಂದ ಮತ್ತು ಪಕ್ಷದಿಂದ ಹೊರಹಾಕಿದ ಕಾರಣಕ್ಕಾಗಿ ಸುದ್ದಿಯಲ್ಲಿದ್ದಾರೆ. ಲಾಲು ಯಾದವ್ ಭಾನುವಾರ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡುವ ಮೂಲಕ ಈ ಮಾಹಿತಿ ನೀಡಿದ್ದಾರೆ. ಅದು ಸಾಕಷ್ಟು ವೈರಲ್ ಆಗ್ತಾ ಇದೆ. ತೇಜ್ ಪ್ರತಾಪ್ ಒಬ್ಬ ಮಹಿಳೆಯೊಂದಿಗೆ ಇರುವ ಫೋಟೋಗಳು ಮತ್ತು ವಿಡಿಯೋಗಳು ವೈರಲ್ ಆಗ್ತಿವೆ. ತೇಜ್ ಪ್ರತಾಪ್ ಆ ಹುಡುಗಿಯನ್ನ ಮದುವೆಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಆಕೆಯ ಹೆಸರು ಅನುಷ್ಕಾ ಯಾದವ್. ಅದರ ಬಗ್ಗೆ ತೇಜ್ ಪ್ರತಾಪ್ ಯಾದವ್ ಅವರೇ ಮೊದಲೇ ಮಾಹಿತಿ ನೀಡಿದ್ರು. ಆದರೆ ನಂತರ ಅವರೇ ಆ ಚಿತ್ರಗಳು ಎಐ ಸೃಷ್ಟಿ, ಅವು ನಕಲಿ ಅಂತ ಹೇಳಿದ್ರು. ಆದರೆ ಬರೀ ನಕಲಿ ಚಿತ್ರಗಳ ಆಧಾರದ ಮೇಲೆ ಲಾಲು ಯಾದವ್ ತಮ್ಮ ಮಗನನ್ನ ಪಕ್ಷ ಮತ್ತು ಕುಟುಂಬದಿಂದಲೇ ಹೊರ ಹಾಕ್ತಾರ? ಲಾಲು ಯಾದವ್ ವೈಯಕ್ತಿಕ ಜೀವನದಲ್ಲಿ ನೈತಿಕ ಮೌಲ್ಯಗಳನ್ನ ಪಾಲಿಸಬೇಕು ಅಂತ ಅವರು ಫೇಸ್ಬುಕ್ನಲ್ಲಿ ಬರೆದಿರೋದು ದೊಡ್ಡ ಪ್ರಶ್ನೆಯಾಗಿದೆ. ಇದನ್ನ ನಿರ್ಲಕ್ಷ್ಯ ಮಾಡೋದ್ರಿಂದ ಸಾಮಾಜಿಕ ನ್ಯಾಯಕ್ಕಾಗಿ ನಡೆಸುವ ತಮ್ಮ ಸಾಮೂಹಿಕ ಹೋರಾಟ ದುರ್ಬಲಗೊಳ್ಳುತ್ತೆ. ಹಿರಿಯ ಮಗನ ಚಟುವಟಿಕೆಗಳು, ಸಾರ್ವಜನಿಕ ನಡವಳಿಕೆ ಮತ್ತು ಬೇಜವಾಬ್ದಾರಿ ವರ್ತನೆ ತಮ್ಮ ಕೌಟುಂಬಿಕ ಮೌಲ್ಯಗಳು ಮತ್ತು ಸಂಪ್ರದಾಯಗಳಿಗೆ ಅನುಗುಣವಾಗಿಲ್ಲ. ಆದ್ದರಿಂದ ಪಕ್ಷ ಮತ್ತು ಕುಟುಂಬ ಎರಡರಿಂದಲೂ ಅವರನ್ನ ಹೊರಹಾಕ್ತಿದ್ದೇನೆ. ಇನ್ನು ಮುಂದೆ ಅವರಿಗೆ ಪಕ್ಷ ಮತ್ತು ಕುಟುಂಬದಲ್ಲಿ ಯಾವುದೇ ರೀತಿಯ ಪಾತ್ರವಿರೋದಿಲ್ಲ. ಅವರನ್ನ ಪಕ್ಷದಿಂದ ಆರು ವರ್ಷಗಳ ಕಾಲ ಹೊರಹಾಕಲಾಗತ್ತೆ. ಅವರು ತನ್ನ ವೈಯಕ್ತಿಕ ಜೀವನದ ಒಳ್ಳೆಯದು ಮತ್ತು ಕೆಟ್ಟದ್ದನ್ನ ಮತ್ತು ಒಳಿತು ಮತ್ತು ಕೆಡುಕುಗಳನ್ನ ನೋಡುವ ಸಾಮರ್ಥ್ಯ ಹೊಂದಿದ್ದಾನೆ. ಅವನೊಂದಿಗೆ ಸಂಬಂಧ ಹೊಂದಿರುವವರು ಸ್ವಂತ ವಿವೇಚನೆಯಿಂದ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ಬರೆದಿದ್ದಾರೆ. ಲಾಲು ಯಾದವ್ ತಮ್ಮ ಮಗನ ಮೇಲೆ ಕೋಪಗೊಂಡಿದ್ದಾರೆ. ಯಾಕಂದ್ರೆ ಮಗ ಅವರ ಅನುಮತಿ ಇಲ್ಲದೆ ಆ ಹುಡುಗಿಯನ್ನ ಮದುವೆಯಾಗಿರಬಹುದು. ಆ ಬಗ್ಗೆ ಸ್ವತಃ ತೇಜ್ ಪ್ರತಾಪ್ ಸೋಷಿಯಲ್ ಮೀಡಿಯಾದಲ್ಲಿ ಬಹಿರಂಗ ಮಾಡುತ್ತಲೇ ಇದ್ದಕ್ಕಿದ್ದಂತೆ ಅವರ ಮೇಲೆ ಕುಟುಂಬದಿಂದ ಒತ್ತಡ ಬಂದಿರಬಹುದು. ಆಗ ತೇಜ್ ಪ್ರತಾಪ್ ಎಲ್ಲಾ ಚಿತ್ರಗಳು ಎಐ ಸೃಷ್ಟಿಯಾಗಿವೆ ಅಂತ ಹೇಳಿರಬಹುದು ಅಂತ ಹೇಳಲಾಗಿದೆ. ತೇಜ್ ಪ್ರತಾಪ್ ನಿಜವಾಗಿಯೂ ಮದುವೆಯಾಗಿದ್ರೆ ಇದವರ ಎರಡನೇ ಮದುವೆ. ಇದಕ್ಕೂ ಮೊದಲು ತೇಜ್ ಪ್ರತಾಪ್ ಬಿಹಾರದ ಮಾಜಿ ಸಿಎಂ ದರೋಗಾ ಪ್ರಸಾದ್ ರಾಯ್ ಅವರ ಮೊಮ್ಮಗಳು ಐಶ್ವರ್ಯ ಅವರನ್ನ ಮದುವೆಯಾಗಿದ್ರು. ಆದರೆ ಒಂದು ವರ್ಷದ ಒಳಗೆ ಇಬ್ಬರ ನಡುವೆ ವಿರಸ ತಲೆದೋರಿತ್ತು. ಪ್ರಕರಣ ಇನ್ನೂ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಔಪಚಾರಿಕವಾಗಿ ತೇಜ್ ಪ್ರತಾಪ್ ಯಾದವ್ ಇನ್ನೂ ವಿಚ್ಛೇದನ ಪಡೆದಿಲ್ಲ. ಹೀಗಿರುವಾಗ ಎರಡನೇ ಮದುವೆಯಾಗಿದ್ದಲ್ಲಿ ಕಾನೂನು ತೊಂದರೆಯೂ ಉಂಟಾಗಬಹುದು. ಶನಿವಾರ ಸಂಜೆ ತೇಜ್ ಪ್ರತಾಪ್ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಪೋಸ್ಟ್ ಹಾಕುವ ಮೂಲಕ ಈ ಹೊಸ ಸಂಬಂಧದ ಬಗ್ಗೆ ಹೇಳಿದ್ರು. ಅನುಷ್ಕಾ ಯಾದವ್ ಜೊತೆ ಹನ್ನೆರಡು ವರ್ಷಗಳಿಂದ ಸಂಬಂಧದಲ್ಲಿದ್ದೇನೆ ಅಂತ ಬರೆದಿದ್ರು. ಸ್ವಲ್ಪ ಸಮಯದ ನಂತರ ಆ ಪೋಸ್ಟ್ ಅನ್ನ ಅಳಿಸಲಾಗಿತ್ತು. ಬಳಿಕ ತಮ್ಮ ಖಾತೆಯನ್ನ ಹ್ಯಾಕ್ ಮಾಡಲಾಗಿದೆ ಅಂತ ತಮ್ಮ ಇನ್ನೊಂದು ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆದರೂ ಅವರ ಹೇಳಿಕೆ ನಂತರ ಅವರಿಬ್ಬರ ಫೋಟೋಗಳು ಮತ್ತು ಎರಡು ವಿಡಿಯೋಗಳು ವೈರಲ್ ಆಗ್ತಿವೆ. ಇದರಲ್ಲಿ ಅವರ ವಿವಾಹದ ಬಗ್ಗೆ, ಕರ್ವಾ ಚೌತ್ ಆಚರಿಸುವ ಬಗ್ಗೆನೂ ಹೇಳಲಾಗ್ತಿದೆ. ಆ ಫೋಟೋಗಳ ಆಧಾರದ ಮೇಲೆ ತೇಜ್ ಪ್ರತಾಪ್ ಆ ಹುಡುಗಿಯನ್ನ ಮದುವೆಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಅನುಷ್ಕಾ ಯಾದವ್ ಪಾಟ್ನಾ ನಿವಾಸಿ ಅಂತ ಹೇಳಲಾಗ್ತಿದೆ. ಅನುಷ್ಕಾ ಅವರ ಸಹೋದರ ಆರ್ಜೆಡಿಯವರಾಗಿದ್ದು, ಈ ಹಿಂದೆ ಆರ್ಜೆಡಿಯ ಯುವ ವಿಭಾಗದಲ್ಲಿದ್ರು. ನಂತರ ಅವರನ್ನ ಪಕ್ಷದಿಂದ ಹೊರಹಾಕಲಾಗಿತ್ತು. ಪ್ರಸ್ತುತ ಅನುಷ್ಕಾ ಅವರ ಸಹೋದರ ಪಶುಪತಿನಾಥ್ ಪರಾಸ್ ಅವರ ಪಕ್ಷದಲ್ಲಿದ್ದಾರೆ. ತೇಜ್ ಪ್ರತಾಪ್ ಅವರು ಮಾಜಿ ಸಿಎಂ ದರೋಗಾ ರಾಯ್ ಅವರ ಮೊಮ್ಮಗಳು ಐಶ್ವರ್ಯ ರೈ ಅವರನ್ನ ವಿವಾಹ ಆಗಿದ್ದು ಮೇ ಎರಡ್ ಸಾವಿರದ ಹದಿನೆಂಟರಲ್ಲಿ. ಅದೊಂದು ರಾಜಕೀಯ ವಿವಾಹ ಅಂತಾನೆ ಹೇಳಲಾಗಿತ್ತು.
ಈಗ ಅನುಷ್ಕಾ ಜೊತೆಗಿನ ಫೋಟೋಗಳನ್ನ ಹಂಚಿಕೊಂಡು ಅವರು, ನಾವಿಬ್ಬರೂ ಕಳೆದ ಹನ್ನೆರಡು ವರ್ಷಗಳಿಂದ ಒಬ್ಬರನ್ನೊಬ್ಬರು ತಿಳಿದಿದ್ದೇವೆ ಮತ್ತು ಪ್ರೀತಿಸುತ್ತಿದ್ದೇವೆ. ಇದನ್ನ ನಿಮ್ಮೆಲ್ಲರಿಗೂ ಹೇಳಬೇಕು ಅಂತ ನಾನು ಬಹಳ ದಿನಗಳಿಂದ ಬಯಸ್ತಿದ್ದೆ, ಆದ್ರೆ ಅದನ್ನ ಹೇಗೆ ಹೇಳಬೇಕು ಅಂತ ನನಗೆ ಅರ್ಥವಾಗ್ಲಿಲ್ಲ. ಹಾಗಾಗಿ ಇಂದು ಈ ಪೋಸ್ಟ್ ಮೂಲಕ ಈ ವಿಷಯವನ್ನ ನಿಮ್ಮೆಲ್ಲರ ಮುಂದೆ ಇಡ್ತಿದ್ದೀನಿ. ನಾನು ಹೇಳ್ತಿರೋದು ನಿಮಗೆ ಅರ್ಥವಾಗತ್ತೆ ಅಂತ ಭಾವಿಸ್ತೇನೆ ಅಂತ ಬರೆದುಕೊಂಡಿದ್ರು. ಈ ಬಗ್ಗೆ ತೇಜಸ್ವಿ ಯಾದವ್ ಕೂಡ ಹೇಳಿಕೆ ನೀಡಿದ್ದಾರೆ. ಇದೆಲ್ಲ ನನಗೆ ಇಷ್ಟವಿಲ್ಲ, ಆದ್ರೆ ಇದನ್ನ ಸಹಿಸೋದು ಅಸಾಧ್ಯ. ನಾವು ಬಿಹಾರದ ಜನರಿಗಾಗಿ ಕೆಲಸ ಮಾಡ್ತಿದ್ದೀವಿ. ಅವರು ವಯಸ್ಕರು, ಅವರ ನಿರ್ಧಾರ ಅವರೇ ತೆಗೆದುಕೊಳ್ಳಬಲ್ಲರು. ರಾಜಕೀಯ ಹಾಗೂ ವೈಯಕ್ತಿಕ ಬದುಕು ಬೇರೆ ಬೇರೆ. ನನಗೂ ಮಾಧ್ಯಮಗಳ ಮೂಲಕ ಇದರ ಬಗ್ಗೆ ಮಾಹಿತಿ ಸಿಕ್ತು ಅಂತ ಹೇಳಿದ್ದಾರೆ.
जहाँ तक मेरी बात है, हमें ये सब चीज़ें ना तो अच्छा लगता है ना बर्दाश्त हम करते हैं। दूसरी बात, हम अपना काम कर रहे हैं, बिहार के प्रति हम समर्पित हैं और हम जनता के दुख सुख में हम भाग ले रहे हैं, जनता के मुद्दे को उठा रहे हैं। हम नेता विरोधी दल हैं। जहाँ तक मेरे बड़े भाई की बात है, राजनीतिक जीवन में निजी जीवन भी अलग होता है, अलग होता है। तो निजी जीवन के फैसले और निर्णय, क्योंकि वो अडल्ट हैं, बड़े हैं, उनको अधिकार है, वो अपना निर्णय क्या उनका सही होगा क्या नुकसान होगा, ये अपना निर्णय वो खुद लें। और राष्ट्रीय अध्यक्ष जी दल के नेता हैं, उन्होंने अपने ट्वीट के माध्यम से स्पष्ट कर दिया है, जो उनकी भावनाएं थी उन्होंने स्पष्ट कर दिया है। तो अब जो है राष्ट्र अध्यक्ष जी ने कहा है और हमने अपनी भावनाओं को भी आप लोगों के सामने रखा है। वो निर्णय लें क्या उनके लिए सही है क्या गलत है, लेकिन हम ऐसी चीज़ों को पसंद नहीं करते हैं और ना बर्दाश्त हम कर सकते हैं। ये बात जो है लोगों को समझाना चाहिए। अब वो क्या अपने निजी जीवन में कर रहे हैं नहीं कर रहे हैं, ये किसी से पूछ के तो नहीं करता है लोग।
ಅವರ ಸಹೋದರಿ ರೋಹಿಣಿ ಆಚಾರ್ಯ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಪರಿಸರ, ಸಂಪ್ರದಾಯ, ಕುಟುಂಬ ಮತ್ತು ಪಾಲನೆಯ ಘನತೆ ಬಗ್ಗೆ ಕಾಳಜಿ ವಹಿಸುವವರ ಬಗ್ಗೆ ಯಾವತ್ತೂ ಪ್ರಶ್ನೆಗಳನ್ನ ಎತ್ತಲಾಗೋದಿಲ್ಲ ಅಂತ ಅವರು ಬರೆದಿದ್ದಾರೆ. ರಾಜಕೀಯ ಪ್ರತಿಕ್ರಿಯೆಗಳು ಕೂಡ ಬರ್ತಿದೆ. ಕೆಲ ದಿನಗಳ ಹಿಂದೆ ತೇಜ್ ಪ್ರತಾಪ್ ಮಾಲ್ಡೀವ್ಸ್ಗೆ ಹೋಗಿದ್ರು. ಅಲ್ಲಿಂದ ಅವರ ಒಂದು ರೀಲ್ ಕೂಡ ಬಂದಿತ್ತು. ಅದರಲ್ಲಿ ಅವರು ಶಿವನನ್ನ ಸ್ತುತಿಸುವ ಶಿವ ತಾಂಡವವನ್ನ ಮಾಡ್ತಿರುವ ರೀತಿಯಲ್ಲಿ ಕಾಣಿಸ್ಕೊಂಡಿದ್ರು. ಅದಕ್ಕೂ ಮೊದಲು ಆಪರೇಷನ್ ಸಿಂಧೂರ್ ಚರ್ಚೆಗೆ ಬಂದಾಗ ತೇಜ್ ಪ್ರತಾಪ್ ಪೈಲಟ್ನ ಸಮವಸ್ತ್ರದಲ್ಲಿ ಕಾಣಿಸ್ಕೊಂಡ್ರು. ಅವರು ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಯಲ್ಲಿ ತಾವು ಪೈಲಟ್ ಸಮವಸ್ತ್ರದಲ್ಲಿರುವ ಫೋಟೋ ಪೋಸ್ಟ್ ಮಾಡಿದ್ರು. ಪೈಲಟ್ ತರಬೇತಿ ದೇಶಕ್ಕೆ ಉಪಯುಕ್ತವಾಗಿದ್ದರೆ ನಾನು ತೇಜ್ ಪ್ರತಾಪ್ ಯಾದವ್ ದೇಶಕ್ಕೆ ಸೇವೆ ಸಲ್ಲಿಸೋಕೆ ಯಾವಾಗಲೂ ಸಿದ್ಧ ಅಂತ ಬರೆದಿದ್ರು. ನಾನು ಕೂಡ ಪೈಲಟ್ ತರಬೇತಿ ಪಡೆದಿದ್ದೇನೆ ಮತ್ತು ದೇಶಕ್ಕಾಗಿ ನನ್ನ ಪ್ರಾಣವನ್ನೇ ಕಳ್ಕೊಂಡ್ರು ನನ್ನನ್ನ ಅದೃಷ್ಟಶಾಲಿ ಅಂತ ಭಾವಿಸ್ತೀನಿ ಅಂತ ಬರೆದುಕೊಂಡಿದ್ರು. ಅವರ ಭದ್ರತೆಯನ್ನ ಕಡಿಮೆ ಮಾಡಿದಾಗ ಅವರು ಪ್ರಧಾನಿ ಮೋದಿಯವರ ವಿರುದ್ಧ ಟೀಕೆ ಮಾಡಿದ್ರು. ಅವರ ಅಂಗರಕ್ಷಕರು ಪತ್ರಕರ್ತರನ್ನ ಥಳಿಸಿದ್ರು. ಒಬ್ಬ ನಾಯಕನನ್ನ ಕೋಣೆಯಲ್ಲಿ ಕೂಡಿ ಹಾಕಿ ಥಳಿಸಿದ ಬಗ್ಗೆನೂ ಆರೋಪ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೋಪಾಲ್ಗಂಜ್ನ ಸೆಲಾರ್ ಕಲಾ ಗ್ರಾಮದಲ್ಲಿ ಅವರ ಬೆಂಬಲಿಗರನ್ನ ತಳ್ಳಿದ ವಿಡಿಯೋ ವೈರಲ್ ಆಗಿತ್ತು. ಹೀಗೆಲ್ಲ ಸುದ್ದಿ ಆಗ್ತಿದ್ದ ಅವರು ಈ ಬಾರಿ ಕುಟುಂಬದ ವಿರೋಧ ಕಟ್ಕೊಂಡಿದ್ದಾರೆ. ಅದರ ರಾಜಕೀಯ ಪರಿಣಾಮಗಳೇನು? ಇದರ ಹಿಂದೆ ಬಿಜೆಪಿ ಕೈವಾಡ ಇದೆಯಾ ಅಂತ ಕೆಲವರು ಹೇಳ್ತಿದ್ದಾರೆ. ಈ ವರ್ಷ ಬಿಹಾರದಲ್ಲಿ ಚುನಾವಣೆಗಳಿವೆ ಮತ್ತು ತೇಜಸ್ವಿಯವರ ಜನಪ್ರಿಯತೆ ಹೆಚ್ಚಾಗಿದೆ. ಹೀಗಿರುವಾಗ ಲಾಲು ಯಾದವ್ ಅವರ ಕುಟುಂಬದೊಳಗಿನ ಈ ಬೆಳವಣಿಗೆ ಅವರಿಗೆ ರಾಜಕೀಯವಾಗಿ ಹಾನಿ ಮಾಡುತ್ತಾ? ಕುಟುಂಬ ಮತ್ತು ಪಕ್ಷದಿಂದ ಹೊರಗಿರುವ ತೇಜ್ ಪ್ರತಾಪ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರಾ ಇಲ್ವಾ? ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾರಾ ಅನ್ನೋ ಪ್ರಶ್ನೆ ಇದೆ. ಚುನಾವಣೆಯಲ್ಲಿ ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಲಾಲು ಈ ಡ್ರಾಮಾ ಮಾಡ್ತಿದ್ದಾರೆ ಅಂತ ಮತ್ತೊಂದು ಕಡೆಯಿಂದ ಆರೋಪ ಮಾಡಲಾಗ್ತಿದೆ. ಇದೆಲ್ಲವೂ ಯಾವ ಪರಿಣಾಮಗಳನ್ನ ಉಂಟು ಮಾಡಬಹುದು ಅನ್ನೋದನ್ನ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.